ನಮಸ್ಕಾರ gamers, welcome back to another solo versus squad video. ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡ್ ಮತ್ತೊಮ್ಮೆ ಪೀಕ್ನ್ಯಾಗ. ಹೋದ ಸೋಲೋ ವರ್ಸಸ್ ಸ್ಕ್ವಾಡ್ ಕಲಹರಿನ್ಯಾಗ ಆಗಿತ್ರಿ, ಬಟ್ ಇವತ್ತು ಪೀಕ್ನ್ಯಾಗ ಮಾಡತ್ತೀನಿ. ಬರ್ರಿ ಗೈಸ್, ಎನಿಮಿ ಎಲ್ಲದಾರ ನೋಡೋಣ. ಇನ್ನೂ ವಿಡಿಯೋ ಲೈಕ್ ಮಾಡಿಲ್ಲ ಲೈಕ್ ಮಾಡಿರಿ, ಚಾನಲ್ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ನೋಟಿಫಿಕೇಶನ್ ಆಲ್ ನೆಕ್ಸ್ಟ್ ಸೆಟ್ ಮಾಡ್ಕೊರಿ. ಯಾಕಂದ್ರೆ ಎಲ್ಲ ಡೈಲಿ ಯಾವಾಗ ಯಾವಾಗ ವಿಡಿಯೋ ಬರ್ತಾವೆಲ್ಲ ಎಲ್ಲ ಮೆಸೇಜ್ ಬರ್ತಿರ್ತಾವೆ. So let's go guys, enemy ಎಲ್ಲ ಅದಾರ ನೋಡೋಣ ಬರ್ರಿ. ಈ ಪೂರ ಇಲ್ಲಿ ಯಾವ ಎನಿಮಿನೂ ಬಂದಿಲ್ಲ ಏನ್ರಿ ಪಾ, ಇಟ್ಟು ಈ ಖರಾಬ್ ಆತ್ರಿ ಇದು. ಏ ಎನಿಮಿ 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 ಎಲ್ಲಿ ಹೊಂಟಿ ಕಾಕ? ಏ ಇನ್ನೊಬ್ಬ, ಏ ಹುಲಿ ಇಲ್ಲೇ ನೋಡು, ಇಲ್ಲೇ ಇಲ್ಲದನ್ನ ಇಲ್ಲೇ ಅಲ್ಲೇ ಹೊಂಟಿ. ಏ ಬಾಡ್ಕೋ ಈ ಕಡೆ ಅದನ್ನ ಯಕಡೆ ಹೊಂಟಿ.
Double takedown.
ಸೊ let's go guys, ಇಲ್ಲಿ ನಮ್ದು 2 ಕಿಲ್ ಅಪ್ಪ, ಹಿಂಗೆ ಚುಟುಕಿ ಹೊಡಿದ್ನಾಗ 2 ಕಿಲ್ ಸಿಗ್ತಾರಲ್ಲಿ ನನಗೆ. ಸೊ ಬರ್ರಿ ಗೈಸ್, ಇನ್ನು 39 ಮೆಂಬರ್ಸ್ ಅದಾರ. AKM ಬಿದ್ದೈತಿ. AKM ಯಾವ್ದು ಗನ್ ಚಲೋ ಆಡ್ತೈತ್ರಿ, ಬಟ್ ಸೈಲೆನ್ಸರ್ ಬೇಕ್ರಿ ನನಗೆ. ನನಗೆ ಅದು ಸೌಂಡ್ ಕೇಳಾಕ ಅಲರ್ಜಿ ರೀ. ಇಲ್ಲಿ SKS ಐತಡ್ರಿ, SKS ತೊಗೊಳ್ಳೋಣ, SKSಲೇ ಆಡೋಮ್ ತಡ್ರಿ. ಮತ್ತೆ ಎನಿಮಿ ಅದಾರ ರೀ ಇಲ್ಲಿ, ಆದ್ರೆ ಕಾಣ್ಸಾಕತ್ತಿಲ್ಲ ಎಲ್ಲದಾರ ಬಾಡ್ಯಾನ ಮಕ್ಳು, ಎಲ್ಲಿ ಮಕ್ಕೊಂಡಾರ ಎಲ್ಲಿ ಹೋಗಿ ಹೊಕ್ಕೊಂಡಾರ ಏನು ತಿಳಿಯತ್ತಿಲ್ಲ. ಬರ್ರಿ ಗೈಸ್, ಇಲ್ಲಿ ಇದು ಹೆಂಗೆ ಅನ್ಸತ್ತೈತೆ ಹೇಳ್ರಿ ನಂಗೆ ಕಾಸ್ಟ್ಯೂಮ್. ಬಟ್ ಯಾರೋ ಮ್ಯಾಲೆ ಇಳಿದ ಯಪ್ಪ, ಇಲ್ಲಿ ಕೆಳಗೆ ಇಳಿಯೋ ಮರ್ಯ, ನಾ ಕೆಳಗೆ ಅದೇನಿ, ಮ್ಯಾಲೆ ಯಾವ ಬಾಡ್ಯಾನ ಮಗ ಅದಾನಂತ ಅಲ್ಲಿ ಇಳಿತಿ. ಈ ಕಡೆ ಕೆಳಗೆ ಇಳಿ, ಕೆಳಗೆ ನಾ ಅದೇನಿ, ಅಲ್ಲಿ ಮ್ಯಾಲೆ ಇಳಿದು ಏನು ಹರ್ಯಾವದಿ ಅಲ್ಲಿ? ಹಾಂ ನೀವು ಫೈಟ್ ಆಡತ್ರ ಅವ್ರು, ಹಾಂ ಜಗಳ ಆಡತ್ರ ಅವ್ರು ಕುಸ್ತಿ. ಬರ್ರಿ ಗೈಸ್, ಇಲ್ಲಿ ಎನಿಮಿ ಎಲ್ಲಿ ಸಿಗ್ತಾನೆ ನೋಡ್ಬರು. ಇಲ್ಲಿ ಎನಿಮಿ. ಓಹೋ, ಏ ಆಫ್ಲೈನ್ ಓದಿ ಇವು ನೋಡಿ, ಇವು ನೋಡು ಕಾಕ, ಇವು ಆಫ್ಲೈನ್. ಹಾಂ ಇವು offline ಓದಿದ್ದು Enemy ಹೊಡ್ಯಾಕ ಆಗತ್ತಿಲ್ಲ.
Triple takedown.
ಏ ಏ ಏ ತಡಿ, ಏ ಇದು ಹಿಂಗೆ ಆಕೈತೆ ನೋಡ್ರಿ ನಂಗೆ, ಇದು ತಲೆ ಕೆಡ್ತೈತೆ ನನಗೆ, ಹಿಂಗೆ ಆಗ್ಬಾರ್ದು ನನಗೆ ಏಕೆ ಏನು ರೀ ರಿಕಾಯಿಲ್ ಅವನವನ ಸತ್ಯಾನಾಶ ಆಗೋಗುದು. ಎಲ್ಲರ ಚಡ್ಡಿ ಯಾರ್ದು ಕೈಯಾಗ ಬರ್ತೈತ್ರಿಪ್ಪ. ಇಲ್ಲಿ ಒಳಗೆ ಎನಿಮಿ. ಏ ಹುಲಿ ಇಲ್ಲೇ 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 ಹಿಂದೆ ನೋಡ್ಕೋ.
Quadra takedown.
ಅವನ ಬರ್ರಿ ಗೈಸ್, ಇಲ್ಲಿ ನಮ್ದು dam ಏನಂತಾರ ಅದಕ್ಕೆ, 5 ಕಿಲ್ಲಿಗೆ ಏನಂತಾರ ರೀ, 4 ಕಿಲ್ ಕ್ವಾರ್ಟರ್ ಕಿಲ್ಲ, 5ನೇ ಕಿಲ್ಗೆ ಡಾಮಿನೇಷನ್, ಏ ಡೊನೇಷನು ಡಾಮಿನೇಷನ್ ಏನಂತಾರೆ ಅದಕ್ಕೆ?
Penta takedown.
ಸೊ ಗೈಸ್ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಸೊ ಬರ್ರಿ, ಇಲ್ಲಿ ನಮ್ದು 5 ಕಿಲ್ ಆಗೈತೆ, ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಬರೋಣ ಬರ್ರಿ. ಬರ್ರಿ ಗೈಸ್, ಇಲ್ಲಂತೂ ಏ ಯಾರು ಹೊಡೆದ, ಯಾರು ಹೊಡೆದ, ಏ ಕಾಕಾ, ಏ ಹುಲಿ ಇದು ನೋಡಿದೆ ಅಪ್ಪ, ಹೆಡ್ ಗಿಡ್ ಹೊಡೆದು ಗಿದ್ದಿದ್ದ ಅಂದ್ರೆ ಪಜಿತನೇ ಇರ್ತೈತೆ ನಂದು, ಸತ್ತ ಹೋಗಿದ್ದೆ ನಾ. ಉಪ್ಪಿ ಓ ಮೈ ಗಾಡ್, AKM ಏನಿದೆ ಅಬ್ಬಬ್ಬ, ಒಮ್ಮೊಮ್ಮೆ ಹಿಂಗೆ ಆಡ್ತಿ, ಒಮ್ಮೊಮ್ಮೆ ಕೈಯೇ ಕೊಡ್ತಿ, ಏನು ನಿನ್ನ ಲೀಲೆ ಅಬ್ಬಬ್ಬಬ್ಬ. ಸೊ ಬರ್ರಿ Guys, ಇಲ್ಲಿ ನೋಡ್ಬೋದು ನಮ್ದು ಇಲ್ಲಿ 6 ಕಿಲ್ಸ್.
Unstoppable.
ಬರೀ MP5 3 chip ಐತಿ, MP5 3 chip ತೊಗೊಂಬಿಡುನೇನ? ಹಾಂ ಬರ್ರಿ ಗೈಸ್. ಸೊ ಗೈಸ್, ಇಲ್ಲಿ ಪೂರ ಲೂಟ್ ಹೊಡೋದು ಹೋಗೋಣ. ಅಲ್ಲಿ ಎನಿಮಿ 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 ಎನಿಮಿ, ಏ ಹುಲಿ ತಗೋ ಇವಂದು ನೆಟ್ಟ. ಏನು ಪ್ರಾಬ್ಲಮ್ ಬರತ್ತಿತ್ತು ನಿಮಗೆ ನೆಟ್ಟದು ಅಷ್ಟು?
Rampage.
ಹಾಂ ಏನು ಮಷ್ಕಿರಿ ಮಾಡಾಕತ್ತೀರು, ಏನು ಮಷ್ಕಿರಿ ಮಾಡತ್ತೀರೋ ನನ್ನ ಜೋಡಿ ಒಂದು ತಿಳಿತು. ಇವ್ ನೋಡ, ಮತ್ತು ಇವಂದು ನೆಟ್ ಖಾಲಿ, ಇವು ಟೀಮಿಂದ ನೆಟ್ ಖಾಲಿ ಐತ್ರಿ ಗೈಸ್.
Wipe out.
ಹಾಂ, ಏನು ನನಗೆ ಮಸ್ಕಿರಿ ಮಾಡತ್ತಿರು ಏನು ಕರೆನೂ ಆಯಿತು, ಒಂದು ತಿಳಿಯತ್ತಿಲ್ಲ ನಂಗೆ. ಬರ್ರಿ ಗೈಸ್, ಇಲ್ಲಿ ನಮ್ದು 8 ಕಿಲ್ಸ್ ಆಗೈತಿ, ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಬரும் ಬರ್ರಿ. ಸೊ ಗೈಸ್, ಇಲ್ಲಿ ಬಿಗಾಮ್ ಶಕ್ತಿಗೆ ಬಂದೆ, ಬಟ್ ಇಲ್ಲಿ ಫುಲ್ ದೊಡ್ಡ ಫೈಟ್ ನಡ್ದೈತ್ರಿ. ಇಲ್ಲಿ ಚಡ್ಡಿ ಹರುಂಗ ಮಂದಿ ಬಂದಾರ್ರಿ ಇಲ್ಲಿ, ಯಾಕಂದ್ರೆ ರಿವೈವ್ ಮಾಡತ್ತಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲ ಅದ ನೋಡ್ರಿ, ಹಿಂದ್ ನೋಡು ಹುಲಿ, ಹಿಂದ್ ನೋಡು, ಹಿಂದ್ ನೋಡು. ಏಪ ನಾನು ಇಲ್ಲಿ ನನಗೂ ಹೊಡ್ಯಾತ್ರಲ್ಲು ಮಾರ್ಯ. ಏ ಹೊಡ್ಯಾಕ ಬಂದವ್ರಿಗೆ ಹೊಡಿತೀರಿ ತಗೋ. ಒಪ್ಪಿ ಒಪ್ಪಿ ಅರ್ಪಿತ ಅನ್ನೋಕೆ ಹೋದ್ಲ, ಇವಂಗೂ ಹೆಡ್ ಶಾಟ್ ಬಿದ್ದೈತಿ. ಕಾಕ ಬಂದೆ ಬಂದೆ ಕಾಕ, ಬಂದೆ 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 ಕಾಕ, ಈ ಕಡೆ ನೋಡು ಕಾಕ. ಏ ಇಷ್ಕಿ ಮಾಕ ನಿಂದರು ಮರ, ನಾ ಏನು ಹೊಡಿದಿಲ್ಲ ನಿಂದರು ಓಪ ಗೋ, ನೀ ಏನು ನಿಂದ್ರದಿಲ್ಲ, ಹೆಡ್ ಶಾಟ್ ತಿಂದ ನಿಂದ್ರ ನೋಡಿ. ಹಾಂ, ಭಾರಿ ಬಿಡ್ನಿ, ಓಡ್ತಿ ಹಂಗ್ಯಾಕೆ ಓಡ್ತಿ ಅದು? ನಾ ಬಂದ್ರೆ ಮುಗಿದು ಸತ್ತಂಗ ನೀ ಮತ್ತೆ ನೋಡೋದು. ಬರ್ರಿ ಗೈಸ್, ಇಲ್ಲಿ ನಮ್ದು 10 ಕಿಲ್ ಆಗೈತಿ, ಮತ್ತು ಮುಂದೆ ಎನಿಮಿ ಅದಾರ. ಯಪ್ಪ ಏನು ಮಾರ, ಇಲ್ಲಿ ಮೊದ್ಲ ಬಂದಿದ್ರು ಮುಕ್ಳು ಯಾರು ಕಿಲ್ ಸಿಕ್ತೈತ್ರಿ ಇಲ್ಲಿ, ಆದ್ರೆ ಬಂದಿರ್ರಿ ನಾ. ಬಟ್ ಇಲ್ಲಿ ನೋಡ್ರಿ, ಓಪಿ ನೋಬೇಟಾ ಮನಿಗೆ ಹೋಗಿ ಮಕ್ಕೋಗು ಕಂದ, ಹಾಸಿಗೆ ಹಾಕೊಂಡೆ ಎದಕ್ಕೆ ಥಂಡ್ಯಾಗ ಎಲ್ಲಿ ಅಡ್ಡಾಡತಿ. Let's go guys, ಇಲ್ಲಿ ನಮ್ ನೋಡ್ಬೋದು 11 ಕಿಲ್, ಇನ್ನೂ 11 ಮೆಂಬರ್ಸ್ ಅದಾರ. ಬರ್ರಿ ಎಲ್ಲ ಅದಾರ ನೋಡೋಣ ಅವರು. ಸೊ ಗೈಸ್, ಲಾಸ್ಟಿಗೆ ಹಿಟ್ ಲಿಸ್ಟ್ ಮಾಡ್ಕೋಬೇಕ್ರಿ, ಯಾಕಂದ್ರೆ ಅಯ್ಯೋ 10 ಜನ ಇದ್ರೆ ಮತ್ತೆ ರಿವೈವ್ ಆದ್ರಲ್ಲೂ. ಸೊ ಗೈಸ್, ಹಿಟ್ ಲಿಸ್ಟ್ ಮಾಡ್ಕೋತೇನೆ ಬರ್ರಿ, ಯಾಕಂದ್ರೆ ಇಲ್ಲಿ ಎನಿಮಿ ಅಂತೂ ಸಿಗುದು ಕಠಿಣ ಆಗೈತೆ ನನಗೆ. ಇಲ್ಲೇ ಅದಾನ, ಇಲ್ಲೇ ಅದಾನ ಎನಿಮಿ, ಇಲ್ಲೇ ಅದಾನ, ಎಲ್ಲಿ ಹೊಕ್ಕನ ಇಲ್ಲೇ ಅದಾನ. 15. Oh my god, what is this. ಬರ್ರಿ ಬರ್ರಿ ಗೈಸ್, ಜಾಸ್ತಿ ಕಿಲ್ ಮಾಡು ಟ್ರೈ ಮಾಡೋಣ. ನಾವು ಬುಯ್ಯ ಮಾಡ್ಬೇಕ್ರಿಪ್ಪ, ಬುಯ್ಯ ಆಗಿಲ್ಲ ಅಂದ್ರೆ ಬೇಜಾರಾಕೈತೆ ನೋಡ್ರಿ. Let's go guys, ಇಲ್ಲಿ ನೋಡ್ಬೋದು ಮುಂದೆ ಎನಿಮಿ ಇಲ್ಲಿ ಏನ ಹಿಟ್ ಲಿಸ್ಟ್ ಅದಾನ, ಹಿಟ್ ಲಿಸ್ಟ್ ಮಾಡ್ಕೊಂಡಿನಿ. ಅವ್ ಎಲ್ಲ ಅದಾನ ಕಾಕ, ಏನು ಮ್ಯಾಲಿಂತ್ರ ಬೀಳತ್ತೀವಿ ನೋ ಕಾಕ. ಹಾಂ, ಈಗ ಇಲ್ಲೇ ಇದ್ದೆ ಅಲ್ಲೋ ಮಾರ್ರೆ, ಮತ್ತೆ ಕಡೆ ಹೋದ್ವಿಯಪ್ಪ ನೀ. ಏ ಇದಪ್ಪ ಈ ಕಡೆ ಯಾರೋ, ಹೌದು ಇಲ್ಲಿ ಎನಿಮಿ ಅದಾರ ತಡಿ. ಸೊ ಗೈಸ್, ಇಲ್ಲಿ ಶಾಪ್ ಕಡೆ ಯಾರೋ ಎನಿಮಿ ಅದಾರ ತಡ್ರಿ, ಅವ್ಂಗೆ ಹೊಡೆದ ಬಂದ್ಬಿಡೋಣ, ಯಾಕಂದ್ರೆ ಮತ್ತೆ ಪಜಿತಿ ಹಾಕಿತ್ತ ಅವಂಗ ಹೊಡೆದ ಇಲ್ಲಿಂದ್ರ ಹೋಗ್ಬಿಡೋಣ ಗೈಸ್. ಏನಂತೀರಿ ನೀವು? ಏ ಇಲ್ಲ ಅದಾನ, ಇಲ್ಲ ಅದಾನ, ಏ ಏ ಏ ಏ ಏ ಕಕ್ಕ ಕಕ್ಕ ಯಪ್ಪ, ಈ ತಾಜಾ ತಾಜಾ ಹೇಳ್ದಾನಲ್ಲೋ ನೀ, ತಾಜಾ ತಾಜಾ ಹೇಳ್ದಿ ಕಾಕ, ನೀ ಸತ್ತಂಗ ಕಾಕ. ಏ ಬಡ್ಡಿ ಮಗನೇ, ಏ ತಗೋ. Let's go guys, ಇಲ್ಲಿ ನಮ್ದು ಇನ್ನೊಂದು ಕಿಲ್ ಬಂತ್ರಿ, 12 ಕಿಲ್. ಮತ್ತೆ ಯಾರೋ ಎನಿಮಿ ಇದ್ದಂಗೆ ಅನ್ಸಾತೈತ್ರಿ ನನಗೆ ಇಲ್ಲಿ, ಯಾಕಂದ್ರೆ ಇದು ಈಗ ಇಳ್ದಾನ್ರಿ ಪಾಪ ಅವ, ಈಗ ಇಳ್ದ ಸತ್ತ ನೋಡ್ರಿ ಅವ್ನು ಪಾಪ. ಏ ಏ ಹುಲಿ ಹುಲಿ, ಏ ಏ ಏ ಏ ಏ ಏ ಯಪ್ಪ ಯಪ್ಪೋ, ಸಿಮಿತ್ ಇದು ಏನದ ಸೋನಿಯಾ, ನಿಮ್ಮ ಅಜ್ಜಿ ತಗಡ್ ಪಿಂಡ, ನಿಮ್ಮ ಅಜ್ಜಿ ತಗಡ. ನನ್ನ ಹತ್ರ ನಂದು ಒಂದು ಎಂಥ ಚಂದ ಮ್ಯಾಚ್ ವೇಸ್ಟ್ ಆಕಿತ್ರಿ ಗೈಸ್. ಹ್ಞೂ ಮಾರ, ಏನು ಮಾರ ಅದು 10 HPನಾಗಿದ್ದೆ ಲೋ ಮಾರಾನ. ಹಾಂ, ಬರೋಬ್ಬರ ಟೈಮಿಗೆ ಓರಿಯನ್ ಹಾಕೊಂಡಿಲ್ಲ ಅಂದ್ರೆ ನನ್ನ ಹೆಣನ ಬರ್ತಿದ್ಲ ಆಕಿ ಅಕ್ಕ. ಆಕಿನ ಅಜ್ಜಿ ಪಿಂಡ ಎಲ್ಲ ತಲೆನೇ ಹೊಡಿಬೇಕು ಹಂಗೆ ಅನಿಸ್ತೈತಿ. ಟೀಮ್ ವೈಪೌಟ್ ಆದ್ಲ, ಮತ್ತೆ ಟೀಮ್ ವೈಪೌಟ್ ಆದ್ಲ, ಏನೋ ನಾಕ್ ಆಗಿದ್ಲ, ಮತ್ತೆ ಬಂದು ಹೊಡೆದ್ ಗಿದ್ದೆ ಅಕ್ಕ, ನೀನು ತಲೆನೇ ಹೊಡಿತೇನಕ್ಕ ನಾ. ಮತ್ತೆ ಯಾರು ಎನಿಮಿ ಅದೀರಿ ನೋ ಮಾರೇ. ಏ ಹುಲಿ ನಮಸ್ಕಾರ ಶೇಟ, ಎಲ್ಲದೀನಿ ಬಾಯಿ ಕಡೆ. ಓಹೋ ಶೇಟ್ ಈಗ ಇಳ್ದ ಕೆಳಗೆ. ಏ ಏ ಏ ತಡಿ, ಓ ಏ ನನಗೆ ಹೊಡ್ಯಾತಿಲ್ಲೋ, ನಾ ನಿನಗೆ ಹೊಡಿಲಾರ್ದ ನನ್ನ ಸ್ವಲ್ಪ ತಡಿಯು ಮರೆ, ಒಂದು ಡ್ಯಾಮೇಜ್ ಕೊಡಕ್ಕೆ ಕೊಡ. ಎಲ್ಲ ನೀನ ಹೊಡಿತಿ, ಎಲ್ಲ ನೀನ ಹೊಡಿತಿಪ್ಪ. ಅವನು ನಾ ಈ ಹಿಂದಿಂತ್ರ ಹೋಗಂ ಬರ್ರಿ ಗೈಸ್. ಇಲ್ಲಿ ಯಾಕೋ ಭಾಳ ಡೇಂಜರ್ ಆಡತಾನವ. ಹಾಂ, ಹೊರಗೆ ಬರಕ್ಕೆ ಒಲ್ಲೆ ಅಂತಾನವ. ಬಾರು ಕಕ್ಕ, ಹಂಗೆ ಮಾಡಬೇಡ ಬಾರು ಕಕ್ಕ. ಅಯ್ಯೋ, ಮತ್ತೆ ಗಾಡಿ ತೊಗೊಂಡು ಹೋಗೋ ನೋವು ಓಡಿದವ, ಹೆದ್ರಿ ಹುಚ್ಚಿ ಹೋಗ್ಕೊಂಡು ಹೊಡಿದವ. ಬರ್ರಿ ಗೈಸ್, ನಾವು ಝೋನ್ಯಾಗ ಹೋಗುದು ಭಾಳ ಇಂಪಾರ್ಟೆಂಟ್ ಐತಿ ಈಗ, ಯಾಕಂದ್ರೆ ಲಾಸ್ಟ್ ಝೋನ್ ಬರಾಕತ್ತೈತಿ. ಇಲ್ಲಾಂದ್ರೆ ಇಲ್ಲೇ ಸಾಯೋದು ಭಾಳ ಆಕೈತಿ. ಮ್ಯಾಲು ಎನಿಮಿ. Let's go guys, ಇಲ್ಲಿ ಮ್ಯಾಲೆ ಹೋಗ್ಬಿಡಮ್ ಬರ್ರಿ. ಮ್ಯಾಲೆ ಹೋಗಿ ತಬಾಯಿ ಮಾಡೋಣ, ತಬಾಯಿ. Let's go. ಇನ್ನು ಮ್ಯಾಲೆ ಹೋಗ್ಬೇಕು, ಯಾಕಂದ್ರೆ ಅವ್ರು ಝೋನ್ಯಾಗ ಆಟ ಆಡತ್ತಾರ, ಮತ್ತು ನಾನು ಝೋನ್ಯಾಗ ಹೋಗ್ಬೇಕಿಲ್ಲ ಅಂದ್ರೆ ಕಿಲ್ ಬೇಕಂದ್ರೆ ಝೋನ್ ಬೇಕು, ಹೌದಿಲ್ರಿ? ಕಿಲ್ ಬೇಕಂದ್ರೆ ರಿಸ್ಕ್ ತೊಗೋಬೇಕು. ಬರ್ರಿ ಗೈಸ್, ಇವ್ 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 ಡ್ಯಾಮೇಜ್ ಇರ್ಬೇಕು. ಏ ಕಾಕಾ, ಇಲ್ಲದೇನು ಇಲ್ಲದೇನು ಗಾಡಿ ತೊಗೊಂಡು ಹೊಂಟೇನು ಮತ್ತೆ ನೀ? ಏ ಹುಲಿ ತೊಗೋ, ಗಾಡಿ ತೊಗೊಂಡು ಎಸ್ಕೇಪ್ ಆದವ. ಏ ನನಗೆ ಹಾಕಿ ಇವ್ ಮಾರ್ಯಾ ನೀ. ಏ ಏ ಏ ಗಾಡಿ ಹೊಡಿಯು, ಎಟ್ ಹೊಡಿಬೇಕ್ರಿ ಅದು ಗಾಡಿಗೆ? ಏ ಗಾಡಿ ಮನ್ಸತ್ತು ಐತಲ್ಲ ನಿನಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ. ನಂದು ಒಂದು 100 ಬುಲೆಟ್ ಹಾಳು ಮಾಡಿದ್ದು ಮಂಗ್ಯಾನ ಮಗನ. ಒಂದು ಗಾಡಿ ಹೊಡಿಲಿಲ್ಲಲ್ರಿ ನಾ. ಎಂಥ ಪ್ರೋ ಪ್ಲೇಯರ್ ರೀ ನಾ, ಆದ್ರೂ ಎಟ್ ಹೊಡಿಲಿ ರೀ ನಾ ಅದು ಗಾಡಿಗೆ? ಆ ಗಾಡಿನ ಮುರಿಬೇಕದ, ಗಾಡಿನೂ 4 ಲೆವೆಲ್ 5 ಲೆವೆಲ್ ವೆಸ್ಟ್ ಹಾಕೊಂಡಿರ್ಬೇಕ್ರಿ ನಂದು ಅಂದಾಜು. ಎಟ್ ಹೊಡೆದ್ರು ಸಾಯೋದಿಲ್ಲವ. ಬರ್ರಿ ಗೈಸ್, ಮುಂದೆ ಹೋಗೋಣ, ಎಲ್ಲ ಎನಿಮಿ ಅದಾರ ನೋಡೋಣ ಬರ್ರಿ. ಅಬ್ಬೋ ಇಷ್ಕಿ ಮಗ, ಏ ಏ ಏನು ವೇಟ್ ಮಾಡ್ಕೊಂಡು ನಿಂತಿದ್ದೆ ನಂದು? ಯಪ್ಪ, ಯಾ ನಮ್ಮನೆ ಮನೆ ಮೈ ಮೇಲೆ ಬಂದಿವೋ ಮರ್ಯ, ಮನಿ ಮೇಲೆ ಅಂತೀನಿ. ಏ ಏ ಏ ಗೋ, ನಾವು ಫೈರಿಂಗ್ ಬುಲೆಟ್ ಎಲ್ಲಿ ನಂದು? ಉಪಿ ಉಪಿ ಜಸ್ಟ್ 2 ಬುಲೆಟ್ಸ್ನಾಗ ಅದ ನಾವು. ಓ ಗೋ, ನಾವು ಇದೇ ಟೈಮಿಗೆ ಕೊಂಡ್ಯಾ ನಿಮ್ಮ ಅಜ್ಜಿ ಪಿಂಡ ನನ್ನ ತಲೆಗೆ ಏನು ಕಡಿಸ್ತೀವೋ ಮಾರ್ಯ. ಇದೇ ಟೈಮಿಗೆ ರಿಲೋಡ್ ಬರ್ತೀಯಲ್ಲ ಅಂದ್ರೆ ನಿಂದು ಸೊಕ್ಕ ಬಿಡಪ್ಪ. ಹಾಂ, ಚಿಂಡಿ ಅಂದ್ರೆ ಚಿಂಡಿ ನಿಂದು. ಬರ್ರಿ ಗೈಸ್, ಇಲ್ಲಿ ನೋಡುನ. ಭಾರಿ ಹೊಂಟೈತಿ ಮ್ಯಾಚ್ ನಮ್ದು. 14 ಕಿಲ್ ಆಗೈತಿ. ಮತ್ತೆ ಯಾವ ಎನಿಮಿ ಅದಾನ? ಓಹೋ, ಗಾಡಿ ಗಾಡಿ ಇಳಿದು ತೊಗೊಂಬರ್ತಿ ಅಂದ್ರೆ ನಿಂದು ಗಂಡ ಧೈರ್ಯ ಬಿಡಪ್ಪ ಕಾಕ. ಹಾಂ, ಈ ಝೋನ್ಯಾಗ ಹೊಂಟಾವ ಗಾಡಿ, ಈಗ ನಾ ಝೋನಿಗೆ ಬರೋದು ಬಿಟ್ಟು ಇಲ್ಲೇ ಹೊರಗೆ ನಿಂತು ಹೊಡಿತೆ ಅಂದ್ರೆ ನಿಂದು ಗಂಡ ಧೈರ್ಯ ಬಿಡು, ಮೆಚ್ಬೇಕು. ಹೋಗೋ, ನಂದು ಇದು ಹಾಕೊಂಡಿದ್ದಲ್ರಿ ಗೈಸ್, ನೀವು ಈಗ ಸತ್ತಾರಿ ಅವ ಭಾಡ್ಯಾನ್ಕ ಒಯ್ದೊಂದು. ಸುಮ್ಮನೆ 400 ರೂಪಾಯಿ ವೇಸ್ಟ್ ಮಾಡಿದಿರಿ ಅದು ಹಿಟ್ ಲಿಸ್ಟ್. ಹೋಗೋ, ನಾವು ಮತ್ತೆ ಅಲ್ಲಿ ನಿಂತ್ರು. ಏ ನಿಮ್ಮ ಅಜ್ಜಿ ಪಿಂಡ, ಝೋನ್ಯಾಗ ಗಿನ್ಯಾಗ ಬರೋದು ಗಿರೋದು ಐತಿ ಇಲ್ಲಿ ನಿಮಗೆ ಲಕ್ಷ. ಅವ್ವ ಯವ್ವ, ಯಾನ ಮನೆ ಬಿತ್ತ ಅಕ್ಕಿಗೆ ಅಕ್ಕಿಗಂತೆ ನೋಡ, ಅವಂಗ ಚಡ್ಡ ಹಿಡ್ದು ಕೈಯಾಗ ಹೋತಲ್ಲ. ಯಪ್ಪೋ, ಯಾ ನಮನಿ ಈ ನಮನಿ ಅಡ್ಡ. ಏ ಏ ಏ ಮತ್ತೆ ಎಷ್ಟು ಜನ ಆದಿರು ನಿಮ್ಮವ್ರು ನಿಮ್ಮ? ಏ ಏನು ತ್ರಾಸ ಮಾಡತ್ತೀರು ನನಗೆ? ಝೋನ್ಯಾಗ ಹೋಗಾಕ ಕೊಡ್ರು ನಿಮ್ಮವ್ರು ನಿಮ್ಮ. ಏ ಏನು ಪೀಡಾ ಹಬ್ಬನ್ ಹದ್ದಂಗೆ ಹತ್ತಿರು ಮಾರ್ಯ, ಹೊಡೆದ್ರ ಹೊಡೀರು ಮಾರ್ಯ. ನನಗೆ ಒಂದು ಮ್ಯಾಚ್ ಆಗತ್ತಿಲ್ಲ, ಹಿಂಗೆ ಈ ನಮನಿ ಕಾಡುದು ಅಲ್ಲಿ ಝೋನ್ಯಾಗಿದ್ದ. ಓ ಗೋ ನೋವುನ. ಏ ಏನು ತಿಂದಿ ಓ ಮಾರ್ಯ ನೀ? ಈ ನಮನಿ ಹೊಡಿಯುದ? ಹಾಂ, ಇರುದು ತಾ ಝೋನ್ಯಾಗ, ಮತ್ತೆ ಹೊಡಿಯುದು ನನಗೆ. ಅರೇ ಬಾ ಯವ್ವ ದೇವ್ರ, ಏನು ಓ ಮಾರ್ಯ, ಎಂಥ ಎಂಥ ಹುಡುಗರಿಗೆ ಹುಟ್ಟಿಸ್ಬಿಟ್ಟಿ ಓ ಮಾರ್ಯ ನೀ. ಯಪ್ಪ, ಬರ್ರಿ ಗೈಸ್, ಇಲ್ಲಿ ನೋಡುನ. ಯಪ್ಪ ಯಪ್ಪ ಯಪ್ಪ, ಇಲ್ಲಿಂದ್ರ ಝೋನಿಗೆ ಹೋಗುದು ಬೆಟರ್ ಓ ಮಾರ್ಯ, ಇವೇನು ಬರುದಿಲ್ಲ. ಏ ಇಲ್ಲೇ ಅದಾನ, ಇಲ್ಲೇ ಅದಾನ, ಈ ಸೈಡ್ ಅದಾನು, ಈ ಸೈಡ್.
ಏ ಏ ಬೀಳು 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 ಬೀಳು. ಒಪ್ಪಿ, ಇವಂಗೆ ಎರಡು ಸಲ ಹೊಡಿಲಿ ಮಾರ. ಕ್ರಿಸ್ಟ್ಯಾ, ನಿಮ್ಮ ಅಜ್ಜಿ ಪಿಂಡ, ನಿನ್ನ ಅಜ್ಜಿ ತಗಡ ಏನ್ಲೇ ನಿಂದ. ಬರ್ರಿ ಗೈಸ್, ಮತ್ತೆಲ್ಲದಾರು ನೋಡು ಎನಿಮಿ. ಲಾಸ್ಟ್ ಮೂರು ಜನ ಅದಾರ, ಬರ್ರಿ. ಸೊ ಗೈಸ್, ಇಲ್ಲಿ ಹ್ಯಾಂಗರ್ ಕಡೆ ಒಬ್ಬ ಅದಾನ, ಆ ಕಡೆ ಇನ್ನೊಂದು ಕ್ಲಾಕ್ ಟವರ್ ಕಡೆ ಒಬ್ಬ ಅದಾನ. ಬಟ್ ಇವ್ ಎಲ್ಲೂ ಹೊಂಟಾನ್ರಿ ಇವ. ಓ ಗೋನು, ಒಂದು ಹೆಡ್ ಬೀಳುದಿಲ್ಲ ಮಾರ. ಅವ್ನು ನೋಡಿದಾರ ಈಗ ನನಗೆ. ನಾ ಇನ್ನೂ ಝೋನ್ ಆಗಿಲ್ಲ, ಸ್ವಲ್ಪ ಮುಂದೆ ಹೋಗಬೇಕಾ ನಾ, ಇಲ್ಲಾಂದ್ರೆ ಪಜಿತಿ ಆಕೈತೆ ನಂದು. ಯಾಕಂದ್ರೆ ಹಿಡಿದು ಹಿಡಿದು ಇಡ್ತಾನವ. ಈ ಕಡೆ ಬಂದವ, ಹೆಂಗೆ ತಸ್ಸು ಹಾಕೊಂಬರ್ತೀವೋ ಮರ್ಯಾ ನೀ. ಏ ಏ ಹೊಡೆದ್ಗಿದ್ದೀವೋ ಮಾರ. ಏ ಏ ಒನ್ ಟ್ಯಾಪ್ ಗಿನ್ ಟ್ಯಾಪ್ ಆಡತಾನ್ರಿ ಅವ ಗೈಸ್. ಚಡ್ಡಿ ಹರಿದು ಕೈಯಾಗ ಕೊಟ್ಟಿದ್ದಾನ ನೋಡ್ರಿ ಮತ್ತೆ. ಓ ಗೋಶ್ ಮಾಕ, ಏನು ಆಕೈತು ಇದು? ಏನು ಈ ಮ್ಯಾಚ್ ಸಾಯ್ತೀನಿ ಮಾರ್ಯಾನ. ಸತ್ರ ಏನು ಮಾಡೋದ್ರಿ ಗೈಸ್? 17 ಕಿಲ್ ಅಂತೂ ಆಗೈತೆ ಬಿಡ್ರಿ, ಯೂಟ್ಯೂಬಿಗೆ ಬರ್ತೈತೆ, ಆದ್ ಬೇರೆ ಮಾತು. ಅಯ್ಯೋ, ಬಾಂಬ್ ಮೇಲೆ ಬಾಂಬ್ ಹೋಗೈತಿ ಬಾಳ್ಯಾಣಿಕೆ. ನಿನ್ನ ಚಡ್ಡಿನ ಹರಿತೇನಿ ಲೇ. ಏ, ನನ್ನ ಕಡೆ ಬಾಂಬ್ ಐತಿ. ಓ ಗೋ, ಗ್ಲೂ ಮೆಲ್ಟ್ರ್ ಹೋಗೈತಿ. ಬಾ ಬಾ, ಎಷ್ಟೊತ್ತು ಮಾಡ್ತಿ, ಎಷ್ಟೊತ್ತು ಆಡ್ತಿ ಹಿಂಗೆ? ಹಾಂ, ಎಷ್ಟೊತ್ತು ಆಡ್ತಿ ಅಂತ ನಾನು ನೋಡವ ಅದೇನಿ. ನೀ ಹೊಡೆದ್ರೆ ಹೊಡಿ, ಬಿಡದ್ರ ಬಿಡ. ಓ ಗೋ, ನಾವು ನೆಟ್ ಓಡಾಕತ್ತೀವಿ ಮರ. ಅವ ಇನ್ನೊಬ್ಬ ಏನು ಮಾಡಾಕತ್ತಾನ್ರಿ ಅವ? ಈ ಥರ್ಡ್ ಪಾರ್ಟಿ ಮಾಡಾಕರ ಬರ್ಬೇಕು, ಏನರ ಬರ್ಬೇಕು. ಎಲ್ಲೂ ಹ್ಞೂ ಇಲ್ಲ ಹೀಗೂ ಇಲ್ಲಲ್ರಿ ಅವಂದ. ಏನು ಮಂಗ್ಯಾನ ಮಗ ಅದನ್ರಿ ಅವ? ಏ, ನಾ ಈ ಕಡೆಂದ್ರ ಓಡೋದು ಚಲೋ ಏನ? ಈ ಕಡೆ ಏನು ಮಾಡೋದು ಈಗ? ಒಪ್ಪಿ, ಇಲ್ಲಿ ಇಲ್ಲಿ ಇದು ಹಾಕಿದೆ ಬರ್ರಿ ಅವಂಗ. ಓ ಹೆಡ್ ಬೀಳು ಯಪ್ಪ. ಏನು ಮಾರ್ಯ ನಿಂದ ತ್ರಾಸ ನನಗೆ ಯವ್ವಾ. ಇವ್ ಅಂದ್ರು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಕತೇನ ಓಡಾಕತಾನ್ರಿ ಇವಂಗಂತೂ. ಏ ಏ ಸಾಯಿ ಓ ಮಾರ್ಯ ನೀ. ಏ ಏ ಏ ಏ ಏ ಏನು ಕೊಡ್ತೀವೋ ನೀ? ಹೋಗೋ, MP5 recoil ಹೋಗೋ, MP5 recoil. ಓ ವಾ ದೇವ್ರ, ಯಪ್ಪ, ಮೆಚ್ಚಬೇಕು ನೋಡು ಮಾರ್ಯ ನಿನಗೆ. ಬರ್ರಿ ಗೈಸ್, ಇಲ್ಲಿ ನಮ್ದು ನಶೀಬ ಗಾಂಡು ಇತ್ತ. ಇಲ್ಲಿ ಮತ್ತ 60+ ಆಗೈತಿ ಬರ್ರಿ. ಈ ಕಡೆ ಅಡ್ವಾಂಟೇಜ್ ಏನ, 4 ಲೆವೆಲ್ ವೆಸ್ಟ್ ಐತಿ. ಸೊ let's go guys, ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋದಂಗ. ಅಲ್ಲಿ ತನಕ ಟಾಟಾ, ಬೈ ಬೈ, ಕೇಳ್ಕೊಂಡು thanks for watching. Jai Karnataka, Jai Karnataka ಮಾತೆ. Bye bye guys.